Hi friends, welcome to Nagu vlog. ಬನ್ನಿ ಫ್ರೆಂಡ್ಸ್, ನಾನು ಇವತ್ತೊಂದು ಸಾಂಬಾರು ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಒಂದು ಆರೋಗ್ಯಕರವಾದಂಥ ಒಂದು ಗಣಿಕೆ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲು ಈ ಸೊಪ್ಪನ್ನ ಎಳೆ ಸೊಪ್ಪಂತ ತೊಗೋಬೇಕು. ಕಡ್ಡಿ ಎಲ್ಲ ತೆಗೆದುಬಿಟ್ಟು ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಸೊಪ್ಪನ್ನ ಎಲೆ ಅಂತ ತೊಗೊಂಡು ತೊಳೆದು ಇದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳ. ನೀರೆಲ್ಲ ಸೋರ್ಕೊಳ್ಳಿ. ನೀರು ಸೋರ್ಕೊಂಡಾದಮೇಲೆ ಒಂದು ಬಾಣಲೆಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಹೀಗೆ ಎಣ್ಣೆಯಲ್ಲೇ ಕೆಲವರು ಇದನ್ನು ನೀರಲ್ಲೂ ಬೇಯಿಸ್ಕೋತಾರೆ, ಅದು ಅವ್ರವ್ರ ಇಷ್ಟ. ನಾವು ಆ ಥರ ಮಾಡೋದಿಲ್ಲ. ಸೊಪ್ಪು ಬೇಯಿಸ್ಬಿಟ್ಟು ನೀರು ಚೆಲ್ಲಿಬಿಟ್ರೆ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ಹೋಗ್ಬಿಡುತ್ತೆ, ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ನಾವು ಈ ಥರ ಮಾಡ್ಕೋತೀವಿ. ಇದು ನಮ್ಮ ಕಡೆ ನಾವು ಮಾಡೋ ಥರ ಮಾಡ್ತಾಯಿದ್ದೀನಿ. ಇದನ್ನು ಬಾಣಂತಿಲಿ ಬಾಣಂತಿಯರಿಗೂ ಕೂಡ ಕೊಡ್ತಾರೆ. ಇದರಲ್ಲಿ ಒಳ್ಳೊಳ್ಳೆ ಪೌಷ್ಟಿಕಾಂಶ ಎಲ್ಲ ಇದೆ ಅಂದ್ಬಿಟ್ಟು ಬಾಣಂತಿಲಿ ಬಾಣಂತಿಯರಿಗಂತೂ ತಪ್ಪಿಸೋದಿಲ್ಲ ಇದನ್ನು. ನೋಡಿ, ಈ ಥರ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಿ ಇಲ್ಲೇ ಬೇಯ್ಕೋಬೇಕದು. ಚೆನ್ನಾಗೆಲ್ಲ ಎಣ್ಣೆಯಲ್ಲಿ ಹಿಂಗೆ ಫ್ರೈ ಆಗಲಿ. ಈ ಥರ ಎಲ್ಲ ಫ್ರೈ ಆದಮೇಲೆ ಇಡೋಣ. ಅದು ತಣ್ಣಗಾಗಲಿ. ತಣ್ಣಗಾಗೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ ಮತ್ತು ಒಂದು ಒಂದು ಅರ್ಧ ಈರುಳ್ಳಿ, ಒಂದು ಐದಾರು ಇಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಡಲೆ, ಹುರ್ಗಡ್ಲೆ ಮತ್ತು ಇದಕ್ಕೆ ಒಂದು ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ರುಬ್ಕೊಂಡಾದಮೇಲೆ ಇದು ಈ ಥರ ರುಬ್ಕೋಬೇಕು. ರುಬ್ಕೊಂಡಿದ್ದಾದಮೇಲೆ ಅದಕ್ಕೆ ಆ ರುಬ್ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದನ್ನ ಸೊಪ್ಪನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಈ ಥರ ನುಣ್ಣಗೆ ನುಣ್ಣಗೆ ರುಬ್ಕೋಬೇಕು ಚೆನ್ನಾಗಿ. ಈಗ ಒಂದು ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಒಂದು ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿದ್ದ ಮಸಾಲೆನ ಸೇರಿಸ್ಕೊಳ್ಳೋಣ. ಈಗ ನಾವು ಇದನ್ನು ಹಾಕ್ಕೊಂಡು ನಮಗೆ ಈಗ ನೀರು ಎಷ್ಟು ಬೇಕೋ ನೋಡ್ಕೊಂಡು, ನಮಗೆ ಸಾಂಬಾರಿಗೆ ಎಷ್ಟು ಇದೈತೆ, ಅದು ಸಾಂಬಾರು ನಮಗೆ ಯಾವ ರೀತಿ ಬೇಕು. ಕೆಲವರು ತೆಳುಗು ಇದ್ದರೆ ಇಷ್ಟಪಡ್ತಾರೆ, ಕೆಲವರು ಗಟ್ಟಿ ಇದ್ದರೂ ಇಷ್ಟಪಡ್ತಾರೆ. ಅವ್ರಿಗೆ ಯಾವ ಥರ ಬೇಕೋ ಅಷ್ಟನ್ನು ನೋಡಿ ನೀರು ಸೇರಿಸ್ಕೊಂಡು ನೋಡಿ ಇದನ್ನು ಒಂದು ಒಂದು ಹತ್ತು ನಿಮಿಷನೇ ಬೇಯಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ಅದು ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಒಂದು ಹತ್ತು ನಿಮಿಷ ಬೇಯಿಸಿದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಇದಕ್ಕೆ ಇದು ಹೆಸರೇ ಹಾಲು ಸಾರು, ಹಾಲು ಪಜ್ಜಿ, ಗಣಿಕೆ ಸೊಪ್ಪಿನ ಹಾಲು ಸಾರು ಅಂತ ಅಂತಾರೆ. ಈಗ ನಾನು ಇದರಲ್ಲಿ ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ಹಾಲು ಹಾಕೋತಾ ಇದ್ದೀನಿ. ಹಾಲು ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕು, ರೆಡಿ ಆಯಿತು ಗಣಿಕೆ ಸೊಪ್ಪಿನ ಸಾಂಬಾರು ಅಥವಾ ಗಣಿಕೆ ಪಜ್ಜಿ, ಗಣಿಕೆ ಸೊಪ್ಪಿನ ಸಾ ಹಾಲು ಸಾರು. ಈ ಥರ ನಾವು ಒಂದೊಂದು ಒಬ್ಬೊಬ್ಬರು ಒಂದೊಂದು ಹೆಸ್ರಲ್ಲಿ ಕರೀತಾರೆ. ನೋಡಿ, ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you friends, ಇನ್ನೊಂದು ರೆಸಿಪಿಲಿ ಸಿಗೋಣ.